ಈ ಕ್ಷೇತ್ರದಲ್ಲಿ ಈ ಸಂಕಲ್ಪ ಸಿದ್ಧಿ ಕಳಶ ಯಾತಕ್ಕೆ ಕಟ್ತಾರೆ ಅಂತಂದ್ರೆ ಅನೇಕ ಜನ ಇಲ್ಲಿ ಬರ್ತಾ ಇರ್ತಾರೆ. ಅದಕ್ಕಾಗಿ ನೂರಲ್ಲ ಸಾವಿರ ಪರಿಹಾರಕ್ಕೂ ಒಂದೇ ಒಂದು ಈ ಸಂಕಲ್ಪ ಸಿದ್ಧಿ ಈ ಕ್ಷೇತ್ರಕ್ಕೆ ಬಂದು ಇದನ್ನ ತಗೊಂಡು ನೂರ ಎಂಟು ಸುತ್ತ ಅಮ್ಮನ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ಕೆಲಸಗಳು ಕಾರ್ಯಸಿದ್ಧಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದಲ್ಲಿ ಕಾಳಭದ್ರಕಾಳಿ ಶಕ್ತಿಪೀಠ, ಭಕ್ತರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು. ಇಲ್ಲಿ ಇದರ ಇದರ ಹೆಸರೇ ಹಾಗೆ ಇದೆ. ಇದ್ರ ಹೆಸರು ಹೇಗಿದೆ ಅಂದರೆ ಹಾಗೇ ಇದೆ, ಹೆಸರು ತಕ್ಕಂತೆ ಇದೆ. ಇದನ್ನು ಯೋಚನೆ ಮಾಡಿ ನಮ್ಮ ಗುರುಗಳು ನಾವು ಯೋಚನೆ ಮಾಡಿ ಇದಂತ ಇದನ್ನು ಮಾಡಿದ್ರೆ ತುಂಬ ಅನುಕೂಲವಾಗುತ್ತೆ ಅಂತೇಳಿ ಇದು ಸಂಕಲ್ಪ ಸಿದ್ಧಿ ಕಳಶ. ಅದರ ಹೆಸರಲ್ಲೇ ಇದೆ. ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನಿಗೂ ಏನಾದರೂ ಒಂದು ಗೊಂದಲ, ಒಂದು ಸಂಕಲ್ಪ, ಸಂಕಲ್ಪನೇ ಮುಖ್ಯ. ಸಂಕಲ್ಪ ಇದ್ದೇ ಇರುತ್ತೆ, ಯಾವುದೇ ರೀತಿಯಲ್ಲಿ ಆಗ್ಬೋದು, ನಾವು ಒಂದೊಂದನ್ನು ಹೇಳೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ಒಬ್ಬ ಮಾನವ, ಒಂದು ಮನುಷ್ಯ ಯಾವುದೇ ಕೆಲಸ ಆಗ್ಬೋದು, ಏನೇ ಆಗಲಿ ಸಂಕಲ್ಪ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಈ ಕ್ಷೇತ್ರದಲ್ಲಿ ಈ ಸಂಕಲ್ಪ ಸಿದ್ಧಿ ಕಳಶ ಯಾತಕ್ಕೆ ಕಟ್ತಾರೆ ಅಂತಂದರೆ, ಈಗ ಅನೇಕ ಜನ ಇಲ್ಲಿ ಬರ್ತಾ ಇರ್ತಾರೆ, ಬಂದು ಒಬ್ಬೊಬ್ಬರು ಒಂದು ಪರಿಹಾರ ಹೇಳಿದಾಗ ಪ್ರತಿಯೊಬ್ಬರಿಗೂ ನಾವು ಒಂದು ಪರಿಹಾರ ಹೇಳ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಅದಕ್ಕಾಗಿ ನೂರಲ್ಲ ಸಾವಿರ ಪರಿಹಾರಕ್ಕೂ ಒಂದೇ ಒಂದು ಈ ಸಂಕಲ್ಪ ಸಿದ್ಧಿ ಈ ಕ್ಷೇತ್ರಕ್ಕೆ ಬಂದು ಇದನ್ನು ತಗೊಂಡು ನೂರ ಎಂಟು ಸುತ್ತ ಅಮ್ಮನಿಗೆ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ಕೆಲಸಗಳು ಕಾರ್ಯಸಿದ್ಧಿ. ಯಾವ್ಯಾವ ಹೇಳಿ ಹೇಳೋಕ್ಕಾಗುತ್ತೆ? ಈಗ ಈಗ ತಾನೇ ಒಬ್ರು ಹೇಳಿದ್ರು, ಐದು ವರ್ಷ ಆಗಿತ್ತು ಮದುವೆ ಆಗಿ, ಈ ಕ್ಷೇತ್ರಕ್ಕೆ ಬಂದು ನಾವು ಸಂಕಲ್ಪ ಸಿದ್ಧಿ ಕಟ್ಟಿ ಒಂದು ಆರ್ಕೆ ಮಾಡ್ಕೊಂಡು ಹೋದ್ರೆ ಅಷ್ಟೇ, ಈಗ ಗಂಡು ಮಗುವಾಗಿದೆ, ಜಸ್ಟ್ ಈಗ ತಾನೇ ಹೇಳ್ಬಿಟ್ರೆ ಅವ್ರಿಗೆ ವಿಡಿಯೋ ಮಾಡಿಸೋಣ ಹಂಗಿದೆ. ಮತ್ತು ಈ ಕೋರ್ಟ್ ವ್ಯವಹಾರದಲ್ಲಿ ಒಂದು ಕಾಲ ಎಕರೆ ಈ ಜಮೀನು ಕೋರ್ಟಲ್ಲಿದ್ದಂತ ಬಂದು ಈಗ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಅದು ವ್ಯಾಪಾರ ಆಗಿದೆ. ಅವರು ಬಂದಿದ್ದಾರೆ, ಅವರು ಹೇಳಿಸೋಣ. ಮತ್ತು ಮೂರುವರೆ ಕೋಟಿ ಸೈಟ್ಗಳ ವ್ಯವಹಾರ ನಿಂತೋಗಿ ಎರಡು ವರ್ಷ ಆಗಿತ್ತು, ಅವರು ಬಂದಿದ್ದಾರೆ. ಎಲ್ಲರೂ ಈ ಸಂಕಲ್ಪ ಸಿದ್ಧಿನೇ ಕಟ್ಟಿದ್ದು. ಮತ್ತು ಆರೋಗ್ಯದಲ್ಲಂತೂ ಹೇಳ್ಕೊಳ್ಳಂಗಿಲ್ಲ, ಸುಮ್ಮನೆ ಬಂದು ಇಲ್ಲಿ ಕೈ ಹಿಡ್ಕೊಂಡು ಕರ್ಕೊಂಬಂದು ಕುಳಿಸ್ಕೊಂಡಂಥವ್ರು ಸಹ ಈ ಒಂದು ಕಟ್ ತೆಗೆದು, ರಕ್ತ ಕಾಟೇರಮ್ಮನ ಕಟ್ ತೆಗೆದು ಈ ಸಂಕಲ್ಪ ಸಿದ್ಧಿ ಕಟ್ತಾನೆ ಇರ್ತಾರೆ. ಇದೇನೆಂದರೆ ಸಂಕಲ್ಪ, ನಾವು ಎಂಟು ವಾರ ಬರಬೇಕಾ, ಐದು ವಾರ ಬರಬೇಕಾ, ಅದೆಲ್ಲ ಮೂರು ವಾರ ಬಂದರೂ ಆಗುತ್ತೆ, ಒಂದೇ ವಾರದಲ್ಲಿ ಬಂದರೂ ಆಗುತ್ತೆ. ಇಲ್ಲಿ ಕಟ್ಬಿಟ್ಟು ಹೋಗಿರ್ತಾರೆ. ಮೊನ್ನೆ ಒಂದು ಸಾರಿ ಹೋದ ವಾರದಲ್ಲಿ ಬೇಲಳ್ಳಿ ಅಂತೇಳಿ ಒಬ್ಬ ನಾರಾಯಣ ಸ್ವಾಮಿ ಅನ್ನೋರು ಬಂದಿದ್ದರು.
ಅವರು ಬರೀ ಒಂದು ಸಂಕಲ್ಪ ಕಟ್ಟಿದ್ರೆ ಅಷ್ಟೇ, ಕಟ್ಟಿ ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಹೋಗಿದ್ದಾರೆ. ಅವರಿಗೆ ಒಂದು ಎರಡು ಲಕ್ಷ ರೂಪಾಯಿ ದುಡ್ಡು ಬೇಕಾಗಿತ್ತು ಅಂತ ಹೇಳಿ ಬಂದಿದ್ದರು. ಯಾರಿಗೂ ಬೇರೆಯವ್ರು ಕೊಡ್ಬೇಕಂತೇಳಿ ತುಂಬ ಕಷ್ಟವಾಗಿ ಕಣ್ಣೀರು ಹಾಕ್ಕೊಂಡ್ರು. ಕಟ್ಟಿ ಅಮ್ಮನವ್ರಿಗೆ ಒಂದು ಸಂಕಲ್ಪ ಕಟ್ಟಿ ಅಂದ್ರೆ ಅಷ್ಟೇ. ಸಂಕಲ್ಪ ಕಟ್ಟಿ ಇನ್ನೂ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಪಾಸಾಗೋ ಒಳಗಡೆ ಅವರಿಗೆ ಬೇರೆಯವರು ಫೋನ್ ಮಾಡಿ ಕರೆಸಿ ದುಡ್ಡು ಕೊಟ್ಟಿದ್ದಾರೆ. ಸುಮಾರು ಎರಡು ತಿಂಗಳಿಂದ ಅಲಿತಾ ಇದ್ದಂಥ ವ್ಯಕ್ತಿ. ಅಂಥ ಒಂದು ಅದ್ಭುತವಾದ ಪವಾಡ ಈ ಕಾಳಭದ್ರಕಾಳಿ ಶಕ್ತಿಪೀಠ ಮತ್ತು ಕಾಟೇರಮ್ಮ, ಭದ್ರಕಾಳಿ, ಕಾಳರಾತ್ರಿ ಇವಂಥ ಕ್ಷೇತ್ರ. ಅದರಲ್ಲಿ ಯಾರೇ ಬಂದು ಸಹ ಸಂಕಲ್ಪ ಸಿದ್ಧಿ ಕಟ್ಟಿದರೆ ಅವರ ಮನೋ ಅಭಿಷ್ಟ ನೆರವೇರೋದ್ರಲ್ಲಿ ಸಂದೇಹವೇ ಇಲ್ಲ, ಸಂಶಯನೇ ಇಲ್ಲ. ಅಂಥ ಒಂದು ಪುಣ್ಯಕ್ಷೇತ್ರ ಇದು. ಬಂದು ಎಲ್ಲ ಭಕ್ತಾದಿಗಳು ಇದನ್ನು ಕಟ್ಟಿ ಅವರವರ ಸಂಕಲ್ಪಗಳನ್ನು ಈಡೇರಿಸ್ಕೋಬಹುದು.
ಕಾಳರಾತ್ರಿ ಇವಾಗ ನೋಡ್ತಾರಂತ ತಾಯಿ ನೀವು ಇಲ್ಲಿ ಬಂದು ನವರಾತ್ರಿಯಲ್ಲಿ ಏಳನೇ ತಾಯಿ ಅಂದರೆ ಕಾಳರಾತ್ರಿ. ಇಲ್ಲಿ ತಾಯಿ ಬಗ್ಗೆ ತುಂಬ ವಿಶೇಷವಾಗಿ ತುಂಬ ಪವಾಡಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾದಂಥ ಹೇಳ್ಬೇಕು ಅಂತಂದರೆ ಒಂದು ಶತ್ರುಗಳ ಬಾಧೆ ಆಗ್ಬೋದು, ಮತ್ತು ಜಮೀನು ಕೇಸ್ಗಳು. ಜಮೀನು ಕೇಸ್ಗಳಲ್ಲಿ ಏನಂತಂದರೆ ಎಲ್ಲ ಜಮೀನು ಕೇಸ್ ಆಗಲ್ಲ, ಕಿರುಕುಳ ಕೊಡ್ತಾ ಇದ್ದಾರೆ. ಒಬ್ಬರು ಇವಾಗ ನಮ್ಗೆ ಜಮೀನು ಬರಬೇಕಾಗುತ್ತೆ, ಅವ್ರೇನೋ ಸುಮ್ಮನೆ ಅನಾವಶ್ಯಕವಾಗಿ ಕಿರುಕುಳ ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ಬಂದು ಇಲ್ಲಿ ಕಾಳರಾತ್ರಿ ಒಂದು ಪ್ರಯೋಗ ಆಗ್ಬೋದು, ಒಂದು ಹೋಮ ಆಗ್ಬೋದು, ಪೂಜೆ ಆಗ್ಬೋದು, ಮಾಡೋದ್ರಿಂದಾಗಿ ಆ ತಾಯಿ ಕಡೆಯಿಂದ ಪರಿಹಾರ ಸಿಗುತ್ತೆ. ಜಮೀನು ವ್ಯವಹಾರಗಳಾಗ್ಬೋದು, ಇಲ್ಲ ಶತ್ರುಗಳ ಬಾಧೆ ಆಗ್ಬೋದು, ಈ ಥರ ಏನೇ ಸಮಸ್ಯೆಗಳಿದ್ರು, ಶತ್ರುಗಳದ್ದು ಏನೇ ಸಮಸ್ಯೆ ಇದ್ರೂ ಇಲ್ಲಿ ಕಾಳ ಇಲ್ಲಿ ಭದ್ರ ಇದು ಕಾಳರಾತ್ರಿ ತಾಯಿ ಹತ್ರ ನಿಮಗೆ ಪರಿಹಾರ ಸಿಗುತ್ತೆ. ಅದು ಪೂಜೆಯನ್ನು ತುಂಬ ಅಗೌರವಾಗಿರ್ತದೆ. ಅದು ಹೋಮ ಮಾಡಬೇಕಾದ್ರೂ ಮಾಮೂಲಿ ಎಲ್ಲ ಪೂಜೆ ಮಾಡ್ದಂಗೆ ಬೆಳಗ್ಗೆ ಎಲ್ಲ ಮಾಡೋಕ್ಕಾಗಲ್ಲ. ನೈಟು ಹನ್ನೆರಡು ಗಂಟೆ ಮೇಲೆ ಅಗೌರವಾಗಿ ಪೂಜೆ, ನೈಟ್ ಹನ್ನೆರಡು ಗಂಟೆ ಮೇಲೆ ಹೋಮ ಆಗ್ಬೋದು, ಒಂದು ಚಕ್ರ ಚಕ್ರ ಸ್ಥಾಪನೆ ಆಗ್ಬೋದು, ಮತ್ತು ಕಟ್ಟುಗಳು ಹೊಡ್ಸೋದಾಗ್ಬೋದು, ತುಂಬ ವಿಶೇಷವಾಗಿರುತ್ತೆ. ಕಾಳರಾತ್ರಿ ಹತ್ರ ಏನೇ ಸಮಸ್ಯೆ ಇದ್ರೂ ಶತ್ರುಗಳದಂತಂತೂ ಇಲ್ಲ ಶತಸಿದ್ಧ ಸರ್ ಆಗೋದಂಥದ್ದು ಕೆಲಸ ಇಲ್ಲಿ. ಸರ್ ಇಲ್ಲಿ ತಾಯಿ ಬಗ್ಗೆ ಅಮೋಘವಾದ ಶಕ್ತಿ ಇದೆ, ತುಂಬ ಪವಾಡ ಇದೆ. ಅದರಲ್ಲಿ ಫಸ್ಟ್ ನೋಡಿದಂಥ ವ್ಯಕ್ತಿ ನಾನೇ ಇಲ್ಲಿ ತಾಯಿ ಹತ್ರ. ನಮ್ದು ಏನೇ ಸಮಸ್ಯೆ ಆಗ್ಬೋದು, ಒಂದು ಮನ್ಸಿಗೆ ನೆಮ್ಮದಿ ಆಗ್ಬೋದು, ಏನೇ ಸಿಗಬೇಕು, ಏನೇ ತಾಯಿ ಹತ್ರ ಪಡ್ಕೊಬೇಕಂದ್ರೂ ತಾಯಿ ದರ್ಶನ ಬಂದ್ ಮಾಡ್ಕೊಳೋದೇ ಸಾಕು. ಇಲ್ಲಿ ಹೋಮಗಳು ಪೂಜೆಗಳು ಆ ಥರ ಇದೆ. ಏನೇ ಮಾಡಿಸಿದ್ರು ನೀವು ಏನು ಮಾಡಿಸ್ ನಂಗೆ ಪರಿಹಾರ ಸಿಗ್ತಾ ಇಲ್ಲ ಎಲ್ಲ ಕಡೆ ಹೋಗಿ ಅಂದ್ರೂ ಇಲ್ಲಿ ಬಂದು ಸಂಕಲ್ಪ ಸಿದ್ಧಿ ಕಲಶ ಏನು ಕೊಡ್ತೀರೋ ಅದನ್ನ ತಾಯಿದ ಸಂಕಲ್ಪ ಮಾಡಿ ಕಟ್ಟೋದ್ರಿಂದಾಗಿ ತಾಯಿ ದರ್ಶನ ಮಾಡಿದ್ರೆ ಸಾಕು, ಅವ್ರು ಇಲ್ಲಿಂದ ಹೋಗೋದ್ರೊಳಗಡೆ ಯಾವ್ದಾದ್ರು ಒಂದು ಶುಭ ಸುದ್ದಿ ಸಹ ಸಿಗುತ್ತೆ. ಇಲ್ಲ ಏನೂ ಸಿಗ್ಲಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಕೊನೆಯಲ್ಲಿ ಅವ್ರ ಮನ್ಸಿಗೆ ನೆಮ್ಮದಿ ಆದ್ರೂ ಸಿಗ ಸಿಕ್ಕೋದಂತೂ ಇಲ್ಲಿ ತಾಯಿ ಹತ್ರ ಶತಸಿದ್ಧ. ನಮ್ದು ನಮ್ದು ಅಷ್ಟೇ, ನಮ್ದು ಏನೇ ಸಮಸ್ಯೆ ಇದ್ರೂ ಇಲ್ಲಿ ಎಷ್ಟೇ ತಾಯಿ ಇದ್ರು ನಾನು ಬಂದು ತಾಯಿ ಹತ್ರ ಕೇಳ್ಕೊಳೋದು. ನಾನು ಕೇಳ್ಕೊಳಂಥದ್ದು ಏನೇ ಸಮಸ್ಯೆ ಇದ್ರು, ಎಂಥ ಕಠಿಣವಾದ ಸಮಸ್ಯೆ ಇದ್ರೂ ತಾಯಿ ನಾನು ಯಾಕಂದ್ರೆ ನಾನು ಪರಿಹಾರ ತಗೊಂಡ್ರೆ ಇಲ್ಲಿ ತಾಯಿ ರಕ್ತ ಕಾಟೇರಿ ಹತ್ರ ಇಲ್ಲಿ ಪರಿಹಾರ ಸಿಗುತ್ತೆ ಸರ್. ಇಲ್ಲಿ ತುಂಬಾ ಶಕ್ತಿ ಇದೆ. ಇಲ್ಲಿ ತಾಯಿ ಹತ್ರ ಇಂಥ ಕೆಲಸ ಆಗಲ್ಲ ಅನ್ನೋ ಮಾತೇ ಇಲ್ಲ.
ಜಮೀನ್ ಕೇಸು ಆಗ್ಬೋದು, ಇಲ್ಲ ಹಾಸ್ಪಿಟಲ್ ಕೇಸ್ ಆಗ್ಬೋದು, ಇಲ್ಲಾಂದ್ರೆ ವಾಮಾಚಾರ ದೋಷ ಆಗ್ಬೋದು, ಇಲ್ಲಾಂದ್ರೆ ಈ ವಾಮಾಚಾರಗಳು ಮಾಡಿ ಕೆಡುಕುಗಳು ಮಾಡಿ ವಿದ್ವೇಷಣ ಪ್ರಯೋಗಗಳೆಲ್ಲ ಮಾಡಿ ಸಪ್ರೇಟ್ ಸಪ್ರೇಟ್ ಮಾಡಿರ್ತಾರೆ ಜನಗಳು, ಒಬ್ರಿಗೊಬ್ರು ಸೇರ್ಬಾರ್ದು ಅಂತ. ಆ ಥರ ಸಮಸ್ಯೆಗಳೇನೇ ಇದ್ರು ತಾಯಿ ಹತ್ರ ದರ್ಶನ ಮಾಡ್ಕೊಂಡು ಹೋದ್ರು ಅಷ್ಟೇ ಅವ್ರ ಕೆಲಸ ಆಗುತ್ತೆ. ಇವಾಗ ಹಾಸ್ಪಿಟ್ಲಲ್ಲೇ ಹೇಳಿರ್ತಾರೆ ನಾರ್ಮಲ್ ಬರುತ್ತೆ, ಎಲ್ಲ ರಿಪೋರ್ಟ್ಸು ನಾರ್ಮಲ್ ಬರ್ತಾ ಇದೆ, ನಿಮ್ಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ನೋಡಿದ್ರೆ ಮತ್ತೆ ಬ್ಲಡ್ಡಲ್ಲಿ ತೊಂದರೆ ಆಗ್ಬೋದು, ಇಲ್ಲಾಂದ್ರೆ ಹಾಸ್ಪಿಟ್ಲ್ ಏನೇ ತೊಂದರೆ ಆದರೂ ಅದು ಗೊತ್ತಾಗ್ತಾರಲ್ಲ. ಆಗಿದ್ದಾಗ ಬಂದು ತಾಯಿ ಹತ್ರ ಬಂದು ಇಲ್ಲಿ ಪ್ರಶ್ನೆ ಕೇಳ್ತೀರಿ, ಇಲ್ಲಿ ತಾಯಿನ ಎತ್ಕೊಂಡು. ಆವಾಗ ಇಲ್ಲಿ ತಾಯಿ ತಕ್ಕ ಬಂದು ಒಂದು ಸಂಕಲ್ಪ ಮಾಡಿ ಸಿದ್ಧಿ ಕಳಶ ಫಸ್ಟ್ ಕಟ್ಟಿರ್ತಾರೆ. ಬಂದು ಇಲ್ಲಿ ತಾಯಿ ತಕ್ಕ ಪ್ರಶ್ನೆ ಕೇಳಿದ ತಕ್ಷಣ ತಾಯಿಗೆ ಒಂದು ಮಡ್ಲಕ್ಕಿ ಕಟ್ಸೋದು ಅಷ್ಟೇ. ಇಲ್ಲಿ ಒಂದು ಮಡ್ಲಕ್ಕಿ ಕಟ್ಟಿ ಒಂದು ತಾಯಿಗೆ ಒಂದು ಬಲಿ ಕೊಡ್ತಾರೆ, ಒಂದು ಕೋಳಿ ಬಲಿ ಒಂದು ಚಿಕ್ಕದಲ್ಲಿ ಕೊಟ್ಟು ಮಡ್ಲಕ್ಕಿ ಬೆಳಗ್ಗೆ ಒಬ್ರು ಕಟ್ಸಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಅವರೇ ಬೆಳಗ್ಗೆ ತಾಯಿಗೆ ಬಂದು ಹೋಮ ಬೆಳಗ್ಗೆನೆ ಬಂದು ಐದು ನಾಲ್ಕು ಗಂಟೆಗೆ ಬಂದು ಅಭಿಷೇಕಗಳೆಲ್ಲ ಮುಗಿಸಿ ಅವರೇ ಮಡ್ಲಕ್ಕಿ ಕಟ್ಟಿ ಇವತ್ತು ಅವ್ರದೇ ಪೂಜೆ, ಅವರು ಹೊರಗಡೆ ಹೋಗ್ತಿದ್ದಾರೆ, ಅವರು ಅವರೇ ಮಾಡಿಸಿದ್ದಾರೆ ಇವತ್ತು ಪೂ ತಾಯಿಗೆ ಪೂಜೆ ಮಾಡಿಸಿ. ಅದು ಅವ್ರಿಗೆ ಮಾಡಿಸಿದ್ದು ಅವರು ಜಮೀನ್ ಇದು ವ್ಯವಹಾರಕ ಮಾಡಿಸಿದ್ರು, ಜಮೀನ್ದೆಲ್ಲ ಕ್ಲಿಯರ್ ಆಗಿದೆ ಅವ್ರದ್ದು. ಕ್ಲಿಯರ್ ಆಗಿರೋದಕ್ಕೆ ಅವರೇ ಬಂದು ಇವತ್ತು ಬಲಿ ಕೊಟ್ಟು ಇಲ್ಲಿ ತಾಯಿಗೆ ಮಡ್ಲಕ್ಕಿ ಕಟ್ಟಿ ಹೋಗಿದ್ದಾರೆ. ತುಂಬ ಶಕ್ತಿ ಇದೆ ಸರ್ ಇಲ್ಲಿ ರಕ್ತಕಾಟೇರಿ ಹತ್ರ ಬಂದು ಬರೋಂಥ ಜನಗಳು ತಾಯಿ ಹತ್ರ ಸಂಕಲ್ಪ ಮಾಡಿ ಹೋಗೋದ್ರಿಂದಾಗಿ ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು ಸರ್. ಸರ್ ಇಲ್ಲಿ ಮೊದಲಾಗಿ ಹೇಳ್ಬೇಕಂದ್ರೆ ಇದು ಕಾಲಭೈರವೇಶ್ವರ ಸ್ವಾಮಿ. ಮೊದಲೇ ಹೇಳ್ಬೇಕಂದ್ರೆ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ. ಅದ್ರಾಗ ಮೇಲಾಗಿ ಇಲ್ಲಿ ಏನಂತ ಇಲ್ಲಿ ಏನು ಪವಾಡ ಅಂದ್ರೆ ತಾಯಿ ಇಲ್ಲಿ ಕಾಲಭೈರೇಶ್ವರ ಸ್ವಾಮಿ ಇದು ಮುಖ ಬಂದು ದಕ್ಷಿಣಕ್ಕಿದೆ. ದಕ್ಷಿಣದಲ್ಲಿ ಇದೇ ದಕ್ಷಿಣದಲ್ಲೇ ನಮ್ಮ ಊರಿನ ಗ್ರಾಮದ್ದು ಏನು ಒಂದು ಸ್ಮಶಾನ ಇದೆ, ಅದು ದಕ್ಷಿಣಾಭಿಮುಖನೇ ಇರೋದು. ಆ ದಕ್ಷಿಣಾಭಿಮುಖಕ್ಕೆ ಇಲ್ಲಿ ಸ್ವಾಮಿದು ಒಂದು ಕನೆಕ್ಷನ್ ಇದೆ ಅಂತ ಒಂದು ಅದು ನಿಗೂಢವಾಗಿ ಒಂದು ಹೇಳ್ಬೋದು ಸರ್. ಅದು ಇಲ್ಲಿ ಇಲ್ಲಿ ಕಾಲಭೈರವೇಶ್ವರ ಹತ್ರ ಒಂದು ಒಂದು ಒಳ್ಳೆ ಒಂದು ಶಕ್ತಿ ಇದೆ. ಶಕ್ತಿ ಅಂದರೆ ಇಲ್ಲಿ ಒಂದು ಒಂದು ಸಿಂಪಲಾಗಿ ಒಂದು ಒಂದು ಪ್ರಯೋಗ ಹೇಳ್ತೀನಿ. ಮನೆಯಲ್ಲಿ ಯಾವುದೇ ವಾಸ್ತು ಸಮಸ್ಯೆ ಇರಲಿ, ವಾಸ್ತು ದೋಷಗಳು ಏನೇ ಇರಲಿ, ಏನೇ ಸಮಸ್ಯೆ ಇದ್ದರೂ ಅಷ್ಟೇ ಇಲ್ಲಿ ತಾಯಿ ಸ್ವಾಮಿ ಹತ್ರ ಬಂದು ಒಂದು ನಾಲ್ಕು ಕುಂಬಳಕಾಯಿ ತೊಗೊಂಬಂದು ಇಲ್ಲಿಟ್ಟು ಪೂಜೆ ಮಾಡಿಸಿ, ಮನೇಲಿ ನಾಲ್ಕು ದಿಕ್ಕಲಲ್ಲೂ ಕಟ್ ಮಾಡಿಸಿ ಒಂದು ಕುಂಬಳಕಾಯಿ ದೀಪ ಹಚ್ಚೋದ್ರಿಂದಾಗಿ ಅವ್ರ ಮನೇದು ಏನೇ ಸಮಸ್ಯೆ ಇರಲಿ, ಸ್ವಲ್ಪ ವಾಸ್ತು ದೋಷ ಏನೇ ಇದ್ರು, ದೃಷ್ಟಿದೋಷಗಳಿದ್ರು ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಅದನ್ನು ಕ್ಲಿಯರ್ ಮಾಡ್ತಾರೆ, ಒಂದು ತೊಂದರೆಯಿಂದ ಪಾರ್ ಮಾಡ್ತಾರೆ ಅನ್ನೋದು ಇಲ್ಲೊಂದು ಶಕ್ತಿ ಇದೆ ಸರ್ ಇಲ್ಲಿ. ಅದರಿಂದಾಗಿ ಕಾಲಭೈರವೇಶ್ವರ ಸ್ವಾಮಿ ಏನೇ ಸಮಸ್ಯೆಗಳಿದ್ರು ಅಷ್ಟೇ ಇಲ್ಲಿ ಬಂದು ಒಂದು ಕುಂಬಳಕಾಯಿ ದೀಪ ಹಚ್ಚೋದ್ರಿಂದಾಗಿ ಅವ್ರದ್ದು ಮನೆಯದು ಸ್ವಲ್ಪ ವಾಸ್ತು ದೋಷ ಜಾಸ್ತಿ ಇರೋದು ಒಂದು ನೂರು ಪರ್ಸೆಂಟ್ ಇರೋದು ಒಂದು ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಕ್ಲಿಯರ್ ಆಗೋಂಥದ್ದು ಶಕ್ತಿ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಹತ್ರ ತುಂಬಿದೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.